Hi hello, welcome back to Amitha's Kitchen. ಸ್ನೇಹಿತರೆ, ನಾನು ಇವತ್ತಿಲ್ಲಿ ನಮ್ಮ ಸಮುದಾಯ ಭವನ ಅಕ್ಷಯದ ಎದುರಿದ್ದೇನೆ. ಇಲ್ಲಿ ನಮ್ಮ ವಾರ್ಷಿಕ ಸತ್ಯನಾರಾಯಣ ಪೂಜೆ ಇವತ್ತು ನಡೆಯಲಿದೆ. ಹಾಗಾದ್ರೆ ಬನ್ನಿ, ನಾವು ನೋಡ್ಕೊಂಡು ಬರೋಣ.
ಸ್ನೇಹಿತರೆ, ಇದು ನಮ್ಮ ಬಂಟ್ವಾಳ ತಾಲೂಕು ಗೌಡರ ಯಾನೆ ಒಕ್ಕಲಿಗರ ಸಂಘದ ಅಕ್ಷಯ ಸಮುದಾಯ ಭವನ. ಇದಕ್ಕೆ ಸುಳ್ಯದ ಶಿಲ್ಪಿ ಶ್ರೀ ವೆಂಕಟರಮಣ ಗೌಡರ ಕೊಡುಗೆ ಅಪಾರ. ಈ ಜಾಗಕ್ಕೆ ಹಿಂದಿನ ಹೆಸರು ಹೊಟ್ಟೆ ಶಾಂತಿ ಎಂದು, ಈಗ ಶಾಂತಿನಗರ ಎಂದು ಮರುನಾಮಕರಣ ಮಾಡಲಾಗಿದೆ. ನೋಡಿ, ಶ ಹೊಟ್ಟೆ ಶಾಂತಿ ಮರ ಕಾಣ್ತಾ ಉಂಟಲ್ಲ, ಇದರ ಕೆಳಭಾಗದಲ್ಲಿ ಮಕ್ಕಳು ಕೂತ್ಕೊಳ್ಳುವಷ್ಟು ದೊಡ್ಡ ಗಾತ್ರದ ಒಂದು ರಂಧ್ರ ಇದೆ ನೋಡಿ. ನೀವು ಮದುವೆಗೆಲ್ಲ ಬಂದರೆ ಇದನ್ನು ಗಮನಿಸಬಹುದು. ನಮ್ಮ ಹಾಲಿಗೆ ಮದುವೆಗೆ ಬಂದರೆ ಇದನ್ನು ಗಮನಿಸಬಹುದು. ಇದರ ಪಕ್ಕದಲ್ಲೇ ನೋಡಿ ಗುಳಿಗನ ಕಟ್ಟೆ ಕೂಡ ಇದೆ. ನೋಡಿ ಸ್ನೇಹಿತರೆ, ನಾವೀಗ ಹಾಲಿನ ಒಳಗೆ ಬರ್ತಾ ಇದ್ದೇವೆ. ಇಲ್ಲಿ ಪೂಜೆದು ರಿಸಿಪ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಇವಾಗ ಸಂಘದ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ಸಭೆಯನ್ನು ಉದ್ದೇಶಿಸಿ ಸಂಘದ ಅಧ್ಯಕ್ಷರಾದ ಮೋಹನ್ ಕಾಯರ್ಮಾರ್ ಭಾಷಣ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಸತ್ಯನಾರಾಯಣ ದೇವರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ವಾರ್ಷಿಕ ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ಇನ್ನು ಮಹಾಮಂಗಳಾರತಿ ನಡೆಯಲಿಕ್ಕಿದೆ. ಇವಾಗ ನೋಡಿ, ಪೂಜೆ ಆದ ನಂತರ ಎಲ್ಲರಿಗೂ ಆರತಿ ಕೊಡ್ತಾ ಇದ್ದಾರೆ.
ಈಗ ತೀರ್ಥ ಪ್ರಸಾದ ವಿತರಣೆ ಆಗ್ತಾ ಉಂಟು. ಈ ಪ್ರಸಾದವನ್ನು ಗೋಧಿ ಹಿಟ್ಟು, ತುಪ್ಪ, ಹಾಲು, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಇದರಿಂದ ಸಪಾದ ಭಕ್ಷ್ಯ ತಯಾರಿಸ್ತಾರೆ. ಈ ಪ್ರಸಾದವನ್ನು ಸತ್ಯನಾರಾಯಣ ಪೂಜೆಗಾಗಿ ಮಾತ್ರ ವಿಶೇಷವಾಗಿ ತಯಾರಿಸ್ತಾರೆ. ಮತ್ತು ಈ ಪ್ರಸಾದವನ್ನು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇಷ್ಟಪಟ್ಟು ಒಂದು ತಿನ್ನುವ ನೈವೇದ್ಯ. ಹಾಗಾದರೆ ಬನ್ನಿ ಸ್ನೇಹಿತರೆ, ಊಟ ಮಾಡಿಕೊಂಡು ಬರೋಣ. ಊಟಕ್ಕೆ ಏನೆಲ್ಲ ಇದೆ? ಅನ್ನ, ಸಾಂಬಾರು, ತಿಳಿಸಾರು, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಪಾಯಸ. ನೋಡಿ ಸ್ನೇಹಿತರೆ, ಊಟಕ್ಕೆಲ್ಲರೂ ಕ್ಯೂ ಅಲ್ಲಿ ಬರ್ತಾ ಇದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಬಡಿಸ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಈ ಸಲ ಬಹಳ ಸಿಂಪಲ್ ಆಗಿ ಊಟ ರೆಡಿ ಮಾಡಿದ್ದು. ಈ ಪೂಜೆಯನ್ನು ಮತ್ತೆ ನಾವು ವರ್ಷಂಪ್ರತಿ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಇಲ್ಲಿ ನೋಡಿ ಮಸಾಲೆ ಮಜ್ಜಿಗೆ ಉಂಟು. ಒಂದು ಗ್ಲಾಸ್ ಕುಡ್ಕೊಂಡು ಬರೋಣವೇ. ಸ್ನೇಹಿತರೆ, ನಾನು ಕೂಡ ಊಟಕ್ಕೆ ಬಂದೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರು ಕೂಡ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲನ್ನು ಸೆಲೆಕ್ಟ್ ಮಾಡಿ. Thank you.